ಎಂದಳು
ಮಗಳೇ ವಿನಯವತಿ,
ಮಗಳೇ ಮರುಗದಿರಮ್ಮ, ಮಗಳೇ ಮರುಗದಿರಮ್ಮ, ಈ ಫಲ ಸೊಗಸಿನಲಿ ಭುಂಜಿಸಿದೆಯ ದೊಡೆ, ಈ ಫಲ ಸೊಗಸಿನಲಿ ಭುಂಜಿಸಿದೆಯ ದೊಡೆ, ಮಗನು ನಿನಗಾನೆಂದು ಹರಸಿದಳು. ಆ ಆ
ಮಗಳೇ ವಿನಯವತಿ, ಸಂತಾನ ಭಾಗ್ಯವಾಗಲಿಲ್ಲ ಎನ್ನುವುದಾಗಿ ಚಿಂತಿಸುತ್ತಾ ಇದ್ದೀಯ. ಚಿಂತಿಸುವಂತ ಅಗತ್ಯ ಇಲ್ಲ ಮಗಳೇ. ಜಗತ್ತಿನಲ್ಲಿ ಉತ್ತಮವಾದ ಫಲವಿದು. ಈ ಫಲವನ್ನು ನೀನು ಭುಂಜಿಸಿದ್ದೇ ಹೌದು ಅಂತಾದ್ರೆ ನಿನ್ನ ಪಾಲಿಗೆ ಸಂತಾನವಾಗ್ತದೆ. ನಿನ್ನ ಬಳಿಯಲ್ಲೇ ಇದನ್ನು ಇರಿಸಿದ್ದೇನಂತೆ.
ಕನಸಿನಿಂದೆಚ್ಚೆತ್ತು ಮಾನಿನಿ ಸನಿಯದಲ್ಲಿಗ ಫಲವ ಕಾಣುತ್ತ, ಸನಿಯದಲ್ಲಿಯ ಫಲವ ಕಾಣುತ್ತ ಮನಸ್ಸು ಜಾತಕ ನರಸೀತಳೆ ಎನಗೆ, ಮನಸ್ಸು ಜಾತಕ ನರಸೀತಳೆ ಎನಗೆ ಇದನ್ನು ಆ ಆ
ಮಲಗಿದ್ದೆ, ಗಾಢವಾದ ನಿದ್ದೆ ನನ್ನನ್ನು ಆವರಿಸಿತ್ತು. ಕನಸಲ್ಲಿ ಕೊರಗುತ್ತಾ ಇದ್ದೆ, ಸಂತಾನ ಇಲ್ಲ ಎನ್ನುವಾಗೆ ಕಣ್ಣೀರನ್ನು ಸುರಿಸುತ್ತಾ ಇದ್ದೆ. ಕನಸಿನಲ್ಲಿ ದೇವಿ ಪ್ರತ್ಯಕ್ಷಳಾಗಿ, ಮಗಳೇ ದುಃಖಿಸಬೇಡ, ಸನಿಯದಲ್ಲಿ ಫಲವೊಂದನ್ನೇ ಇರಿಸಿದ್ದೇನೆ, ಭುಂಜಿಸಿದರೆ ನೀ ತಾಯಿಯಾಗುತ್ತೆ ಎನ್ನುವ ಹಾಗೆ ಕನಸಲ್ಲಿ ಕಂಡದ್ದು.
ಹ್ಮ್
ಎಚ್ಚರಗೊಂಡು ಸನಿಯದಲ್ಲಿ ನೋಡ್ತೇನೆ, ಫಲ ಇರುವುದು ಸತ್ಯ.
ಆ
ಹಾಗಿದ್ರೆ ದೇವಿ ಬಂದದ್ದು ಸತ್ಯ ಅಂತ ಆಯ್ತು. ಈ ಫಲವನ್ನ ತಿಂದ್ರೆ ನಾನು ತಾಯಿಯಾಗುತ್ತೇನೆ, ತಾಯಿಯಾಗುವ ಯೋಗ ನನ್ನ ಪಾಲಿಗೆ ಲಭಿಸಿತೆ, ಮಗು ನನ್ನನ್ನು ಅಮ್ಮ ಎನ್ನುವ ಹಾಗೆ ಕರೆಯುವ ಕಾಲ ಸಮೀಪಿಸಿತೆ.
ಆ
ಈ ಫಲ ಇಲ್ಲ,
ಆ
ದೇವರು ಕೊಟ್ಟರು ಪಡೆಯುವಂತ ಅರ್ಹತೆಯನ್ನು ಮೊದಲೇ ಕಳೆದುಕೊಂಡಾಯ್ತಲ್ಲ.
ಆ ಯಾವುದು
ಮೊದಲೇ ಚಮೂರನಿಗೆ ಮಾತನ್ನ ಕೊಟ್ಟಿದ್ದೆ, ನಿನ್ನ ತಂಗಿಯ ಹೊಟ್ಟೆಯಲ್ಲಿ ಹುಟ್ಟುವ ಮಗುವಿಗೆ ಈ ಹೇಮಪುರದ ಪಟ್ಟ ಅಂತ.
ಏನಂತ? ಹಾ ಹಾ
ಒಂದು ವೇಳೆ ಈ ಫಲವನ್ನ ನಾನೇ ತಿಂದು ತಾಯಿಯಾದೆ ಅಂತಾದ್ರೆ ಅಲ್ಲಿ ಮಾತಿಗೆ ತಪ್ಪಿದಾಗ ಆಗಾಗುವುದಿಲ್ವಾ?
ಹಾ
ತಿನ್ನಬೇಕಾದ್ದು ನಾನಲ್ಲ. ಸಹೋದರಿ, ಸಹೋದರಿ ಬಾರಮ್ಮ, ನೂತನವಾದುದಿ ಫಲವಮ್ಮ, ಮೇದಿನಿಯೊಳು ಹೊಸತಾದುದು ಈ ಫಲ, ವಿಶೇಷವಾದ ಫಲ. ಈ ಫಲವನ್ನ ಭುಂಜಿಸಿದ್ರೆ ತಾಯಿಯಾಗುತ್ತಾರೆ. ಇವತ್ತಿನ
ಏನಮ್ಮ?
ಆವ ಪುಣ್ಯದಿಂದ ಆವ ಪುಣ್ಯದಿಂದ ಸೇರಿತು ಈ ವಿಧ ಸಂಬಂಧ, ಸೇರಿತು ಈ ವಿಧ ಸಂಬಂಧ. ಭವಿಷ್ಯ ಭಾಗ್ಯದ ದೇವತೆಯಾಗಿಯೇ, ಭಾವಿಸಿ ಭಾಗ್ಯದ ದೇವತೆಯಾಗಿಯೇ ತೋವಿದಳಲ್ಲವೇ ಭಾವನೆ ಸಮ್ಮತ. ಭಾವಿಸಿ ಭಾಗ್ಯದ ದೇವತೆಯಾಗಿ ತೋವಿದಳಲ್ಲವೇ ಭಾವನೆ ಸಮ್ಮತ. ಆವ ಪುಣ್ಯದಿಂದ.
ಏನಾಡುವುದಕ್ಕೆ ಮುಂದಾಗುತ್ತಾ ಇದ್ದೀಯಕ್ಕ?
ಹ್ಮ್
ಚೇಚೆ, ಇಂಥ ಮಾತುಗಳನ್ನು ಆಡುವುದಕ್ಕೆ ನಿನಗೆ ಸರಿ ಖಂಡಿತ ಹೇಳು.
ಎಲ್ಲಿ ತಪ್ಪು?
ಹಾಗಲ್ಲದೆ ಹೋದ್ರೆ ಕಾಡಿನ ಯಾವುದೋ ಮೂಲೆಯಲ್ಲಿರಬೇಕಾದವರು ಸೊಪ್ಪನ್ನು ಕಟ್ಟಿಕೊಂಡು ಗಡ್ಡೆ ಗೆಣಸನ್ನು ತಿಂದುಕೊಂಡು ಜೀವನವನ್ನು ಕಳೆಯಬೇಕಾದಂತ ಪರಿಸ್ಥಿತಿ ನಮ್ಮ ಪಾಲಿಗೆ.
ಹ್ಮ್ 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 ಹ್ಮ್
ಯಾವ ಜನ್ಮದ ಪುಣ್ಯವೋ ಏನು ನಾನಂದು ಅರಿಯೆ.
ಹ್ಮ್
ಇಲ್ಲಿಗೆ ಬರುವುದರ ಮುಖೇನವಾಗಿ ನನಗೊಂದು ಜೀವನವನ್ನು ಕರುಣಿಸಿದಳು ಮಹಾತಾಯಿ ನೀನಿದ್ದೀಯ.
ಹ್ಮ್
ಅಷ್ಟು ಮಾತ್ರವೇ ಅಲ್ಲ, ಯಾವ ಹೆಣ್ಣೇ ಆಗಲಿ ತಾವು ಹುಟ್ಟಿರುವಂತ ಸೀರೆಯನ್ನಾದ್ರೂ ಹಂಚಿಕೊಂಡಾಳು, ಕಟ್ಟಿಕೊಂಡಿರುವ ಗಂಡನನ್ನು ಹಂಚಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಅಂತಹ ಮಹತ್ ಕಾರ್ಯಕ್ಕೆ ತಾವು ಮುಂದಾದವರಿದ್ದೀರಾ. ಈ ಸಂದರ್ಭದಲ್ಲಿ ಈ ಫಲವನ್ನು ನನ್ನ ಪಾಲಿಗೆ ನೀಡಿ ನನ್ನಿಂದ ಮಕ್ಕಳ ಭಾಗ್ಯವನ್ನು ಕಾಣುವುದಕ್ಕೆ ಮುಂದಾಗುತ್ತಾ ಇದ್ದೀರಲ್ಲ. ಚೇಚೆ, ಆಗದು ಆಗದು. ಇದರ ಹಕ್ಕಿರುವುದು ನಿಮ್ಮ ಪಾಲಿಗೆ. ಪ್ರಥಮದಲ್ಲಿ ನೀವೇ ಇದನ್ನು ತಿನ್ನಬೇಕು, ಇದರಿಂದ ಮಗುವನ್ನು ಪಡೆಯಬೇಕು. ನಾ ಸ್ವೀಕರಿಸಲಾರೆ, ನೀವೇ ತಿನ್ನಿ, ನೀವೇ ತಿನ್ನಿ.
ಏನಮ್ಮ ನೀನು ಎಲ್ಲೋ ಕಾಡಿನ ಮೂಲೆಯಲ್ಲಿರಬೇಕಾದವರು ನಾಡಿ.
ಏನಮ್ಮ?
ಈಗ ದೇವರು ಎಲ್ಲವರಿಗೂ ಒಂದೊಂದು ಸಮಯ ಅಂತ ಕೊಟ್ಟಿರ್ತಾನೆ, ಎಲ್ಲವರಿಗೂ ಒಂದೊಂದು ಯೋಗವನ್ನ ಕೊಟ್ಟಿರ್ತಾನೆ.
ಅವಕಾಶ ಇರ್ತದೆ. ಹ್ಮ್
ಕುಣಿಸ್ತಾನೆ, ಬೆಳೆಸ್ತಾನೆ, ಮೆರೆಸ್ತಾನೆ, ಅಳಿಸ್ತಾನೆ.
ಸರಿ.
ಅವ ಕುಣಿಸಿದಾಗ ಕುಣಿಬೇಕು.
ಹ್ಮ್
ನಿನಗೆ ಯೋಗ ಕೂಡಿ ಬಂದಿದೆ, ಅದಕ್ಕಾಗಿ ನಾಡನ್ನು ಸೇರಿದ್ದೀಯ.
ಆ
ಉತ್ತಮವಾದ ಸ್ಥಾನವೊಂದು ಇಲ್ಲಿ ದೊರಕಿದೆ.
ಹ್ಮ್
ಈ ಸ್ಥಾನವನ್ನ ಉಳಿಸಿಕೊಂಡು ಇಲ್ಲೇ ಇರ್ಬೇಕಾದು ನಿನ್ನ ಹೊಣೆಯಾಗಿದೆ.
ಹ್ಮ್ ಹ್ಮ್ ಆ ಅಲ್ಲ, ಆ ಯೋಗದಿಂದ ನಾನು ಇಲ್ಲಿ ಬಂದಿದ್ದೇನೆ ಹೌದು, ಇಲ್ಲಿ ಇರುವುದೇ ನನ್ನ ಯೋಗ.
ಈಗೋ ಹ್ಮ್ ಹ್ಮ್ ಹ್ಮ್
ಹಾಗಿರುವಾಗ ಮತ್ತೆ ನಾನು ಇದನ್ನು ಸ್ವೀಕರಿಸಿದೆ ಅಂತಾದ್ರೆ ಇದರಿಂದ ಪ್ರೀತಿಯನ್ನು ಕೇಳುವುದಕ್ಕೆ, ಪಾಲನ್ನು ಪಡೆಯುವುದಕ್ಕೆ ಇನ್ನೊಬ್ಬ ಬರ್ತಾನೆ.
ಹ್ಮ್
ಹಾಗಿರುವಾಗ ಪ್ರೀತಿಯ ಪಾಲನ್ನು ಹಂಚಿ ಹೋಗ್ತದೆ.
ಹ್ಮ್
ಆ ಪಾಲನ್ನು ಹಂಚಿಕೊಳ್ಳುವುದಕ್ಕೆ ನನಗೆ ಮನಸ್ಸಿಲ್ಲ. ಇದು ಪ್ರೀತಿಯನ್ನು ನೀವೇ ಉಣಬೇಕು, ನೀವೇ ಸ್ವೀಕರಿಸಬೇಕು.
ಇಲ್ಲವಮ್ಮ, ನಾನೀಗ ತಾಯಿ ಆಗುವ ಆಸೆಯನ್ನು ಕಳೆದುಕೊಂಡಾಯ್ತು.
ಹಾ ಹಾ ಹ್ಮ್
ತಾಯಿ ಆಗ್ಬೇಕಾದ್ದು ನೀನು. ನೀ ಮಗುವನ್ನು ಎತ್ತ ಮೇಲೆ ಆ ಮಗುವನ್ನು ಎತ್ತಿ ಆಡಿಸ್ತೀನಿ.
ಹ್ಮ್ ನಾನು ನಿಮ್ಮಲ್ಲೇ ತಾಯಿಯನ್ನು ಕಾಣ್ತಾ ಇದ್ದೇನೆ.
ಎಲ್ಲ ಕುತ್ಕೊಂಡಿದ್ರ
ಹ್ಮ್
ಆದುದು ಇದಲ್ಲ, ಇದು ಇದು ಮಂತ್ರಿಸಿದ ಫಲ ದೇವರದಲ್ವಾ?
ಅಲ್ಲೇ ಕುರ್ಚಿ ಮೇಲೆ ಅಲ್ಲೇ ಮಲ್ಕ ಇಲ್ಲಿ ಇಲ್ಲಿ ಮಲ್ಕ ಕರ್ಕೊ
ಹ್ಮ್
ಬೇರೆ ಹಣ್ಣಾಯ್ತು ನೀವು ಕೇಳುವುದು ಬೇಡ, ಇಷ್ಟೊಂದು ತಿಂದು ಪೂರೈಸ್ತಾ ಇದ್ದೆ.
ಹೋಗ್ತೀನಿ ಅಪ್ಪ
ಅದು ಗೊತ್ತುಂಟು ನನಗೆ. ಇದಾದಕ್ಕೆ ನೀ ಕಾಯ್ತಾ ಇದ್ದೀಯ, ಬೇರೆ
ಹೌದಾ?
ಹೋಗಿ ಮಲ್ಕ ಅಲ್ಲೆಲ್ಲ
ಯಾವ್ದಾದ್ರು ಇಟ್ಕೊಂಡು ಹೋಗ್ತಿದ್ಯಾ?
ಹಾಗಲ್ಲ, ಆದ್ರೆ ಇದನ್ನು ಸ್ವೀಕರಿಸಿದ್ರೆ ಮಕ್ಕಳಾಗ್ತದೆ ಎನ್ನುವಾಗ ಆಡಿದ್ರಲ್ಲ.
ಹೋಗಿ ಕಡೆ ಇಲ್ಲಪ್ಪ, ಯಾರು
ನೀವೇನೇ ಹೇಳಿ, ಎಷ್ಟೇ ಹೇಳಿ, ಎಷ್ಟೇ ಹೇಳಿದ್ರು ನಾನು ಇದನ್ನು ಸ್ವೀಕರಿಸುವುದಿಲ್ಲ.
ಹೋಗ್ಲಿಕ್ಕೆ ಈ ಬದಿಗೆ ಹೋಗ್ಬೇಡ.
ನಿಮ್ಮ ಮಾತನ್ನು ನಾನು ಮೀರ್ತಾ ಇದ್ದೇನೆ ಅನ್ನೋ ನೀವು ಸಿಟ್ಟುಕೊಂಡರೂ ತೊಂದರೆ ಇಲ್ಲಮ್ಮ, ನಾನು ಇದನ್ನು ಸ್ವೀಕರಿಸುವುದಿಲ್ಲ ಅಂತ ಕಾರ್ಯ ನನ್ನಿಂದ ಆಗದಮ್ಮ, ಆಗದು.
ಒಂದ್ ಕೆಲಸ ಮಾಡುವ, ನಾನು ತಿನ್ನು ನೀನು ತಿನ್ನು ಬೇಡ, ಇಬ್ಬರು ಹಂಚಿ ತಿಂದ್ರೆ
ಏನು? ನೀವೇ ತಿನ್ನಿ, ಅದು ಸರಿ ಆಗ್ತದ?
ಸರಿಯಾಗುತ್ತದೆ.
ಹೌದಾ?
ದೇವರ ಪ್ರಸಾದ ಅಲ್ವಾ?
ಹೌದಲ್ಲ?
ಹ್ಮ್
ನೀವೇ ಕೊಡಿ. ಇಲ್ಲಿ ಪಾಲ್ ಮಾಡುದು ನೀವೇ ಸರಿಯಾಗಿ ಪಾಲ್ ಮಾಡಿ.
ಏನಮ್ಮ ಸರಿಯಾಗಿ ಪಾಲಾಗದೇ ಇದ್ರೆ?
ನಿಮಗೆ ವಿಶ್ವಾಸ ಉಂಟು, ನನ್ನನ್ನು ಇಲ್ಲಿ ಕರೆ ತಂದವರು ನೀವು, ಪಾಲಲ್ಲಿ ಹೆಚ್ಚು ಕಡಿಮೆ ಮಾಡ್ತೀರಾ?
ಹ್ಮ್ ಯಾವುದಾದ್ರೂ ದೇವರ ಪ್ರಸಾದ ಅಲ್ವಾ?
ಹೌದು. ಹ್ಮ್
ಈಗ
ಪಟ್ಟದ ರಾಣಿಯು ಹುಟ್ಟುವ ಮಗನಿಗೆ ಪಟ್ಟವಾಗುವುದು ಸಹಜವಲೇ.
ಆ
ಕೆಟ್ಟಿತೋ ತಂಗಿಯ ಭಾಗ್ಯವೆನ್ನುತ್ತ ತಲೆ ಕುಟ್ಟಿಕೊಳ್ಳುತ್ತ ನಡೆ ಕಂದ.
ಏನು ಆಗಬಾರದು ಎನ್ನುವುದಾಗಿ ಭಾವಿಸಿದ್ದೇನೋ ಅದೇ ನಡೆದು ಹೋಯಿತು.
ಆ ಆ
ಇಲ್ಲ ಅಂತಾದ್ರೆ ನನ್ನ ತಂಗಿ ಹಾಗೂ ಆ ಮಹಾರಾಣಿ ವಿನಯವತಿ ಈರ್ವರು ಗರ್ಭಿಣಿಯಾದವರು.
ಆ ಆ
ಹಡೆದ ಈರ್ವರು ಎರಡು ಗಂಡು ಮಕ್ಕಳನ್ನು.
ಆ
ಆದರೆ ಹಡೆದಂತಹ ಮಕ್ಕಳಲ್ಲಿ ವಿನಯವತಿ ಹಡೆದಂತಹ ಮಗು ಹಿರಿಯವ.
ಆ ಆ
ಈಗಾಗಲೇ ನಾಡಿನಲ್ಲಿ ಎಲ್ಲವರು ಆಡುತ್ತಿರುವ ಮಾತು ಸುಧೀರನಿಗೆ ಪಟ್ಟ ಎನ್ನುವುದಾಗಿ.
ಏನು? ಓಹೋ.
ಸುಧೀರನಿಗೆ ಆಗಬೇಕಾದ್ದು ಪಟ್ಟ ಅಲ್ಲ, ಚಟ್ಟ.
ಹ್ಮ್.
ಏನು
ಅರಿದಿರ್ಬೇಯೇನೆ ಅರಿದಿರ್ಬೇಯೇನೆ ಸುಧೀರ ನಿನ್ನಲಿ ಮುಂದೆ ಧರೆಯಾಳುವಂತಹ ಯೋಗ ಸರಳ ಸುಕೇತಗೆ ಆದಿತು ಸಿದ್ಧ ಮರಣ ದಿಗಲವನ.
ಅಣ್ಣ, ಏನೋ ತಲೆ ಕಾಯಿಸಿಕೊಂಡ ಹಾಗುಂಟು, ಏನೋ ವಿಚಾರವನ್ನು ಹೇಳಬೇಕು ಎನ್ನುವಾಗಿ ಬರ್ತಾ ಇದ್ದಿ.
ತಂಗಿ, ಬಹಳ ತಲೆಬಿಸಿಯಾಗಿದೆ, ಬೇರೇನೂ ಅಲ್ಲ.
ನಿನಗೆ ಎಂತದ?
ಇಲ್ಲಿಯವರೆಗಾಗಿ ನಿನ್ನ ಅಂತಃಪುರಕ್ಕೆ ಬಂದವ ನಾನಲ್ಲ.
ಇಲ್ಲ.
ಆದ್ರೆ ಇವತ್ತು ಬರ್ತೇನೆ ಅಂತ ಆದ್ರೆ ಅಷ್ಟು ಮಂಡಬಿಸಿಯಾಗಿದೆ ಎನ್ನುವುದೇ ಅರ್ಥ.
ಹ್ಮ್, ಹೌದಾ?
ನಾಡಿಗೆ ನಾಡೇ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ.
ಹೌದೇ ಹೌದು.
ಕಾರಣ ಏನು?
ಏನು?
ನೀನು ಹಾಗೂ ವಿನಯವತಿ ಈರುವರು ಎರಡು ಗಂಡು ಮಕ್ಕಳಿಗೆ ಜನ್ಮವನ್ನು ನೀಡಿದ್ದೀರಿ.
ಆ ಹೌದು.
ಆದರೆ ನೀನು ಹಡೆದವ ಸುಕೇತು ಸಣ್ಣವ, ಅವಳು ಹಡೆದಿರುವಂತಹ ಸುಧೀರ ದೊಡ್ಡವ.
ಹ್ಮ್, ಸಣ್ಣವ, ದೊಡ್ಡ ಮಗು.
ಈ ನಾಡಿನ ಪಟ್ಟ ಯಾರಿಗೆ?
ಯಾರಿಗೆ?
ಹಿರಿಯವನಿಗೆ.
ಸುಧೀರನಿಗೆ.
ಜನರೆಲ್ಲರೂ ಆಡುತ್ತಿರುವಂತಹ ಮಾತು, ಅವನಿಗೆ ಪಟ್ಟ ಆಯಿತು ಅಂತಾದ್ರೆ ನೀನೇನಾಗತೀಯ?
ಹೌದೇ ಹೌದು. ಏನಾಗ್ತೇನೆ?
ಏನೂ ಆಗುವುದಿಲ್ಲ.
ಹಾ ಹಾ
ಹಾಗಾದ್ರೆ ಏನಾದ್ರೂ ಆಗಬೇಕು ಅಂತ ಆದ್ರೆ ನಿನ್ನ ಮಗನಿಗೆ ಪಟ್ಟ ಆಗಬೇಕು.
ಆದ್ರೆ ಹಾ
ಅದನ್ನೇ ಯೋಚನೆ ಮಾಡಿದವನು ನಾನು.
ಹಾ ಹಾ
ಈಗಾಗಲೇ ಸುಧೀರ ಇದ್ದದ್ದೇ ಹೌದು ಅಂತಾದ್ರೆ ಸುಕೇತುವಿಗೆ ಪಟ್ಟವಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್,
ನೀನೊಂದು ಕಾರ್ಯವನ್ನ ಮಾಡಬೇಕು.
ಏನು?
ಅತಿಯಾದ ಪ್ರೀತಿಯಿಂದ ಸುಧೀರನ್ನ ಕರೆಸಿಕೊಂಡು ಅವನಿಗೆ ಕೊಡು ವಿಷ.
ಹಾ, ಕಲಿಸಿಕೊಂಡು ಹ್ಮ್, ಏನ್ ಹೇಳ್ತಿದ್ದೀಯ ಅಣ್ಣ ನೀನು?
ಉಂಡ ಮನೆಗೆ ನಡೆದು ಉಂಡ ಮನೆಗೆ ನಡೆದು ನಿನ್ನಂತ ಭಂಡ ನುಡಿಯಂತೆ ನಾನು, ಭಂಡ ನುಡಿಯಂತೆ ನಾನು ಖಂಡಿತ ಬರದ ನುಡಿಯ ನೀವು ಪುಟ ಇರುತ್ತ ಮುಖದಲ್ಲಿವೆ
ಏನಲ್ಲ
ಏನು ವಿಷ?
ಎಂತ ಕೊಡು ವಿಷ? ಆಹಾ, ಏನು ವಿಚಾರವನ್ನು ಹೇಳ್ತಾನೆ ಎನ್ನುವಾಗ ಇಲ್ಲಿವರೆಗಾಗಿ ಬಂದ್ರೆ ನಿನಗೀಗ ಕಾಲ ಬದಲಾದಾಗ ಗುಣಗಳೆಲ್ಲ ಬದಲಾಗಿ ಹೋಯ್ತಲ್ಲ. ಹೇಗಿದೆಯಾ ಮೊದಲು? ನಾಲ್ಕು ಜನರಲ್ಲಿ ಭಿಕ್ಷೆ ಬೇಡಿ ತಿಂತಾ ಇದ್ದವರು ನಾವು, ಗಡ್ಡೆ ಗೆಣಸನ್ನು ತಿನ್ನುವಂತಹ ಕಾಲಕ್ಕೆ ಇಲ್ಲಿವರೆಗಾಗಿ ಕರೆತಂದು ನಮ್ಮ ಒಂದು ಜೀವನವನ್ನು ಕಲ್ಪಿಸಿಕೊಟ್ಟದ್ದು ಯಾರು ಕೇಳಿದ್ರೆ ಆ ಮಹಾತಾಯಿ. ಅವಳ ಬಾಲಿಗೆ ಮೋಸ ಮಾಡುವುದಾ?
ನೀನು ಕೂ ಕೂಗುದ್ಯಾಕೆ?
ಎಂತದು ಎಂತ ಕೂಗುದು ಯಾಕೆ ಕೇಳಿದ್ರೆ?
ನಿಧಾನ ಮಾತಾಡು.
ಇದನ್ನು ಮಾತಾಡುವ ಪ್ರಸಂಗ ಈಗ ಸನ್ನಿವೇಶ ಕಲ್ಪನೆ ಮಾಡಿಕೊ. ಯಾವ ಸನ್ನಿವೇಶ ಇದು?
ಇವಳು ಮೊದಲೆಲ್ಲ ಈ ಸನ್ನಿವೇಶದ ಬಗ್ಗೆ ಎಲ್ಲ ಎಂಥದ್ದು ಗೊತ್ತಿರಲಿಲ್ಲ, ಈಗ ಸನ್ನಿವೇಶ ಎಲ್ಲ ಗೊತ್ತಾಯ್ತು ಇವಳಿಗೆ.
ನಾನು ಅಲ್ಲಿರುವಾಗ ಅಷ್ಟು ಗೊತ್ತಾಗುವುದಿಲ್ಲ ಇತ್ತು, ಇಲ್ಲಿ ಬಂದ್ಮೇಲೆ ಅಷ್ಟು ಆದದ್ದು.
ಕಾರಣ ನಾನು
ಕಾರಣ ಏನು ಎಂತಲ್ಲ ನೀನು ಹಾಲುಗಳದ ಹಸುಳೆ ಹಸುಳೆಯನ್ನು ಕರೆದುಕೊಂಡು ಬಂದು ವಿಷ ಕೊಡ್ಬೇಕೆನ್ನುವಾಗ ಆಡ್ತಾ ಇದೆ.
ಒಂದು ಇಷ್ಟು ವಿಷ ಕೊಟ್ರೆ ಅಂತ ಆಗ್ತದಪ್ಪ.
ಇಷ್ಟು ವಿಷ ನೀನ್ ನೀನು ಕೂಡ ಇಷ್ಟು ವಿಷ ಏನಾಗ್ತದೆ? ಎಂತದ್ದು ಉಂಡ ಮನೆಗೆ ದ್ರೋಹ ಮಾಡುವಂತ ಕಾರ್ಯವನ್ನು ಬಂತಲ್ಲ. ನನ್ನ ಅಣ್ಣನ ನೀನು, ನನ್ನ ಬೆನ್ನು ಹಿಂದೆ ಬಿದ್ದವನು ನೀನು.
ಬೆನ್ನಿಂದ ನನ್ನ ಬೆನ್ನಿಂದ ಏನಿದದ್ದು?
ಅಯ್ಯೋ ಹೌದಲ್ಲ,
ಹಾ, ನಿನ್ ತಮ್ಮ ಅಲ್ಲ, ಅಣ್ಣ.
ಏನೇ ಆದ್ರೂ
ಸನ್ನಿವೇಶ ಗೊತ್ತಾಗೋದಿಲ್ವಾ?
ಆ ರಕ್ತ ಸಂಬಂಧ ಹಾಗಿದ್ದಿತ್ತು.
ಹಾ
ನಿನ್ನಲ್ಲಿ ಈ ಬದಲಾವಣೆ ಭಾವ ಬಂತಲ್ಲ, ಎಲ್ಲವೂ ಹೆಚ್ಚು ಕಡಿಮೆ ಆಗ್ತಾ ಉಂಟು.
ಹಾ ಹಾ
ನಿನ್ನನ್ನು ಈಗ ಇಷ್ಟಕ್ಕೆ ಸುಮ್ಮನೆ ಬಿಡ್ತೇನೆ ಅನ್ನೋ ತಿಳ್ಕೊಬೇಡ.
ಮತ್ತೆ
ಏನು ಅಂದ್ರೆ
ಕರ್ಮ ತಿನ್ಲಿಕ್ಕೆ ಏನು ಅಂದ್ರೆ ಅವ್ರನ್ನ ಯಾಕೆ ಕರೆಯುವುದ?
ಏನು ಅಂದ್ರೆ
ಅಯ್ಯಯ್ಯ,
ಸ್ವಾಮಿ
ಗಂಡಂತ ಮಾಲಿ ಹಾಕಿನ
ಹೇಳುದ ನೀನು?
ಸ್ವಾಮಿ ಅಂದಾಗಿತ್ತಪ್ಪ.
ನನ್ನ ಸ್ವಾಮಿ ಯಾವ ಸ್ವಾಮಿ? ಆ ಸ್ವಾಮಿ ಹೇಳಿದಲ್ಲ, ನನ್ನ ಗಂಡನನ್ನು ಕರೆದದ್ದು. ನೀನು ಈ ರೀತಿ ವಿಚಾರವನ್ನು ಹೇಳಿದಿ ಅಂತ ಆದ್ರೆ ನನ್ನವರಿಗೆ ಹೇಳಿ ನಿನ್ನ ತಕ್ಕ
ಅಲ್ಲ, ನಿನ್ನ ಗಂಡ ಮಲ್ಕೊಂಡಿದ್ದಾನ, ಅವನ್ ಯಾಕೆ ಕೆಪ್ಸುವುದು ಈಗ?
ನಿನ್ನ ವಿಚಾರವನ್ನು ಹೇಳ್ತೇನೆ. ನಿನ್ನ ಮನಸ್ಸಲ್ಲಿ ಯಾರು ನಿದ್ದೆ ಹಾಳು ಮಾಡುದು?
ಅವನ್ ನಿದ್ದೆ ಹಾಳು ಮಾಡಬೇಡ್ವೆ.
ನಿದ್ದೆ ಹಾಳಾದ್ರೂ ತೊಂದರೆ ಇಲ್ಲ, ಮನೆ ಮುರಿಯುವಂತ ಕೆಲಸ ಮಾಡ್ತೀಯನಾ?
ನೀನು ಅಲ್ಲ ತಂಗಿ, ನೀನು ವಿಷಯ ಹೇಳಿದ್ರೆ ನನ್ನನ್ನು ಹಾಕಿ ಬಿಡ್ತಾನ?
ತಂಗಿಯಲ್ಲಿ ಇಂಥದ್ದೇ ಹೇಳಿಕೊಡ್ತೀಯನಾ? ನಿನಗೆ ಕೊಚ್ಚ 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 ಸಣ್ಣ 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 ಕೊಚ್ಚು.
ನಿನಗೇನಾಯ್ತು ಈಗ?
ಏನಾಗುತ್ತೆ ಕೇಳಿದ್ರೆ ನನ್ನ ಮನಸ್ಸು ಹಾಳು ಮಾಡ್ತಾ ಇದೀಯಾ?
ಸಿಟ್ಟು ಬಂದದ?
ನಾವಿಬ್ರು ಆ ಮಗುವನ್ನು ನೋಡ, ಆ ಮಕ್ಕಳನ್ನು ನೋಡು, ಒಂದೇ ತಾಯಿಯ ಗರ್ಭಾಂಬುದಿಯನ್ನು ಬೆಳಗಿ ಲೋಕದ ಬೆಳಕನ್ನು ಕಂಡವರ ಹಾಗೆ ಎಷ್ಟು ಅನ್ಯೋನ್ಯತೆಯಿಂದ ಇದ್ದಾರೆ.
ಅಯ್ಯೋ, ಹೌದಪ್ಪ.
ಅದನ್ನು ನೋಡಿ ಸಂತೋಷ ಪಡುವುದನ್ನು ಬಿಟ್ಟು ಹುಳಿ ಹಿಂಡುವ ಕೆಲಸ ಮಾಡ್ತೀಯ ಅಂತ ವಿಷ ಕೊಡುದ ಸ್ವಾಮಿ.
ನಿನಗೆ ಸಿಟ್ಟು ಬಂದದ್ದ?
ಮತ್ತೆ ಬಾರದೆ ಉಳಿದಿದ್ದ
ಎಂತದ ಎಂತದ?
ಏನಿದು ವಿಪರೀತ ಆಯ್ತಲ್ಲ.
ಏನೂ ಆಗಲಿಲ್ಲ.
ಏನು
ನಾನು ಆಡಿದ ಮಾತನ್ನು ನೀನು ನಂಬಿಕೊಂಡೆಯ?
ಮತ್ತೆಂತದ್ದು? ಎಂತ ಆಯ್ತಾ?
ವಿಷಯ ಕೇಳು.
ಏನು
ನಾನು ಆಡಿರುವ ಮಾತು ಸತ್ಯ ಅಂತ ಭಾವಿಸಿದೆಯಾ?
ಮತ್ತೆ ಸತ್ಯ ಅಲ್ವಾ? ಒಂದು ವಿಚಾರ ಹೇಳುವಂತೆ ನಗಾಡ
ಅಲ್ಲ, ವಿಚಾರ ನೆನಪಾಗ್ಲಿಲ್ಲ, ಅದಕ್ಕೆ ನಗಾಡಿದ್ದು.
ಎಂತದು?
ವಿಷಯ ಏನು ಕೇಳಿದ್ರೆ, ನಾವು ಮೊದಲು ಕಾಡಿನಲ್ಲಿ ಕಾಲವನ್ನ ಕಳೆದವರು, ಈಗ ಅರಮನೆಯಲ್ಲಿ ಕಾಲವನ್ನ ಕಳೆಯುತ್ತಾ ಇದ್ದವಳು.
ಏನು ವಿಷಯ? ಹೌದು. ಹ್ಮ್.
ಇಲ್ಲಿ ಮೊದಲೆಲ್ಲ ಬಹಳಷ್ಟು ಕೊರತೆ ಇದ್ದಿತ್ತು, ಇಲ್ಲಿ ಕೊರತೆ ಇಲ್ಲ.
ಹಾ. ಹ್ಮ್.
ಹಾಗಾಗಿ ಮೊದ ಮೊದಲಿದ್ದ ಹಾಗೆ ನೀನು ಈಗಲೂ ಇದ್ದೀಯೋ ಎನ್ನುವ ಸಣ್ಣ ಒಂದು ಪರೀಕ್ಷೆ ಮಾಡುವ ಅಂತ ಮಾಡಿದ್ದು.
ಹಾ. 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 ನಾನು ಬದಲಾಗಿದ್ದೇನೆ ಎನ್ನುವಾಗ ಪರೀಕ್ಷೆ ಮಾಡಿದ್ದು.
ಪರೀಕ್ಷೆಯಲ್ಲಿ ನೀನು ಉತ್ತೀರ್ಣನಾಗಿದ್ದೀಯ.
ಹಾ.
ಶಾಬಾ,
ಪರೀಕ್ಷೆಯಲ್ಲಿ ನಾನು ಪರೀಕ್ಷೆಯಲ್ಲಿ ನಾನು ಹಾ.
ಉತ್ತೀರ್ಣ ಉತ್ತೀರ್ಣ. ವಿಷಯ ಅಲ್ಲಿಗೆ ಬಿಡು, ಆಯ್ತಾ?
ಹಾಗಾದ್ರೆ ನಿನ್ನ ಮನಸ್ಸಲ್ಲಿ ಅಂತ ಭಾವಗಳು ಯಾವುದಿಲ್ಲ.
ಅಯ್ಯೋ, ನಾನು ನಿನ್ನಣ್ಣ ಅಲ್ವೇನೆ?
ಅಂತದ್ದೇನಾದ್ರೂ ಬಂತು ಅಂತಾದ್ರೆ ಈ ಕ್ಷಣಕ್ಕೆ ತೆಗೆದು ಹಾಕು, ಇಲ್ಲಾಂದ್ರೆ ಗೊತ್ತುಂಟಲ್ಲ.
ಆ ನನ್ನ ಮುಖ ಅಲ್ಲ, ನನ್ನ ಮುಖ ನೋಡಿದ್ರೆ ನಿನ್ಗೆ ಹಾಗೆ ಅನಿಸ್ತದ?
ನನ್ನ ಮುಖ ನೋಡುದು ಬೇರೆ ಅಲ್ಲ, ನಿನ್ನ ಮುಖ ನೋಡುದು ಬೇರೆ ಅಲ್ಲ.
ಹೌದು, ಪರೀಕ್ಷೆ ಪರೀಕ್ಷೆ ಉತ್ತೀರ್ಣ ಆಯ್ತು.
ಹಾ, ಗೊತ್ತಾಯ್ತಲ್ಲ? ಆಚೆ ಹೋದ್ಮೇಲೆ ಬೇರೆ ಆದ್ರೂ ಉಂಟೇನು?
ಅಂತ ಮನಸ್ಥಿತಿ ಏನೇ ನನ್ನದು, ನಿನಗೆ ಗೊತ್ತಾಗುದಿಲ್ವಾ?
ಹೌದಾ? ಮತ್ತೆ ಹೋದ್ಮೇಲೆ ಇಲ್ಲೇ ಸ್ವಾಗತ ಮಾಡ್ತಾ ಇರ್ಬೇಡ.
ಇಲ್ಲಪ್ಪ.
ವಂಚಿಸಿದ ವಿಧಿಗಾಗಿ, ವಂಚಿಸಿದ ವಿಧಿಗಾಗಿ ಮನದಿ ಶೋಕಿಸಿದ, ಸಂಚಿನಲ್ಲಿ ಕೊಲೆಗೈಯೇ ಪದವ ಯೋಚಿಸಿದ,
ಆ
ಸಂಚಿನಲ್ಲಿ ಕೊಲೆಗೈಯೇ ಪದವ ಯೋಚಿಸಿದ, ಹುಡುಗನನ್ನು ಬಿಡಿದೊಯ್ದು ಅಡವಿ ಸೇರುವೆನು, ಹುಡುಗನನ್ನು ಬಿಡಿದೊಯ್ದು ಅಡವಿ ಸೇರುವೆನು, ಕಡುಗಕ್ಕೆ ಬಲಿ ಕೊಟ್ಟು ಪಡೆವೆ ಶಾಂತಿಯ. ಆ ಆ ಆ
ನನ್ನ ಕಾರ್ಯ ಸಾಧನೆಯಾಗುವುದಕ್ಕೆ ತಂಗಿಯನ್ನು ಬಳಸಬೇಕು, ಬಳಸಿಕೊಳ್ಳಬೇಕು ಎನ್ನುವುದಕ್ಕಾಗಿ ಮುಂದಾದೆ.
ಆ
ಆದರೆ ಇವಳು <laughs> ನನ್ನ ಕಾರ್ಯಕ್ಕೆ ಇವಳನ್ನು ಬಳಸಿಕೊಳ್ಳುವುದಲ್ಲ.
ಆ ಹ್ಮ್
ಯಾಕೆ? ಇವಳು ಯಾವತ್ತೂ ಬದಲಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಆ
ಆವತ್ತು ಮಾಡಿದ ಸಣ್ಣ ಉಪಕಾರವನ್ನು ಹಿಡಿದು ಇವತ್ತು ಬದುಕುತ್ತಾ ಇದ್ದಾಳೆ.
ಹ್ಮ್
ಇವಳಿಗೆಲ್ಲ ಮುಂದಿನ ಬದುಕಿನ ಬಗೆಗಾಗಿ ಯಾವ ಯೋಚನೆಯೂ ಇಲ್ಲ ಎಂಬಲ್ಲಿಗೆ ಪ್ರಯತ್ನ ವಿಫಲವಾಯಿತು ಎಂಬ ಕಾರಣಕ್ಕಾಗಿ ಯಾವ ಕಾರಣಕ್ಕೂ ಕೈಕಟ್ಟಿ ಕುಳಿತುಕೊಳ್ಳುವ ಚಮುರ ಅಲ್ಲ.
ಆ
ಇವಳಿಲ್ಲದಿದ್ದರೇನಂತೆ, ಕರೆದುಕೊಂಡು ಹೋಗ್ತೇನೆ ಸುಧೀರನನ್ನ.
ಹ್ಮ್ ಆ
ಕಾನನ ಕಾನನಕ್ಕೆ ಕರೆದುಕೊಂಡು ಹೋಗಿ ನನ್ನ ಕತ್ತಿಗೆ ಬಲಿ ಕೊಡ್ತಾ ಬಲಿ ಕೊಡ್ತೇನೆ.
ಆ.
ಎಲ್ಲಿದ್ದಾನೆ? ಆಟದಂಗಣ.